ಜಗಳ ಆಡ್ತಾಳೆ. ಅಲ್ಲ ರವಿ, ಎಷ್ಟು ಅಂತ ನೀನು ಟೈಮ್ ಸ್ಪೆಂಡ್ ಮಾಡ್ತಿದ್ಯಾ ನನ್ನ ಹತ್ರ? ನನ್ನ ಹತ್ರ ಕೂತ್ಕೊಂಡು ಮಾತಾಡೋದಿಲ್ಲ, ಏನೂ ಇಲ್ಲ. ಏನು ನೀನು ಈ ಥರ ಮಾಡಿದರೆ ಹೇಗೆ? ಒಂದು ನಾವು ಲವ್ ಮ್ಯಾರೇಜ್ ಆಗಿದ್ದು ವೇಸ್ಟ್ ಅಲ್ವಾ ಅಂತ ಹೇಳಿ ಹೇಳ್ತಾಳೆ. ಯಾಕೆ ಶ್ರುತಿ ಈ ಥರ ಮಾತಾಡ್ತಿದ್ಯಾ ಅಂತ ಹೇಳಿ ರವಿ ಹೇಳಿದಾಗ, ಅಲ್ಲ ರವಿ, ಎಲ್ಲರೂ ಕೂಡ ಅವ್ರವ್ರ ಫ್ಯಾಮಿಲಿ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ, ಅವ್ರ ಹೆಂಡತಿ ಅಂದರೆ ಎಷ್ಟು ಇಷ್ಟಪಡ್ತಾರೆ, ನೀನು ಕೂತ್ಕೊಂಡು ನನ್ನ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡೋದೇ ಇಲ್ವಲ್ಲ ಯಾಕೆ ಅಂತ ಕೇಳಿದಾಗ, ನೋಡು ಶ್ರುತಿ, ನನ್ನ ಕೆಲಸ ಇರೋದೇ ಆ ಥರ. ನಾನು ರೆಸ್ಟೋರೆಂಟಿಗೆ ಹೋಗಿ ಬರೋದೇ ನಾನು ರಾತ್ರಿ ಆಗುತ್ತೆ, ನಾನು ಬಂದು ಸುಸ್ತಾಗಿರುತ್ತೆ, ಮಲ್ಕೊಬಿಡ್ತೀನಿ, ಎಲ್ಲಿ ಟೈಮ್ ಸಿಗುತ್ತೆ ಶ್ರುತಿ ಅಂತ ಹೇಳಿದಾಗ, ಆಯಿತು ಲೀವ್ ಆದರೂ ಹಾಕ್ಬೋದಲ್ಲ ಅಂತ ಹೇಳಿದಾಗ, ಎಲ್ಲಿ ಶ್ರುತಿ ಲೀವ್ ಎಲ್ಲಿ ಸಿಗುತ್ತೆ ನನಗೆ ಅಂತ ಹೇಳಿ ಹೇಳಿದಾಗ, ಹೌದಾ, ಈಗ ಸೂರ್ಯ ಅವರು ಮನೋಜ್ ಅವರೆಲ್ಲ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ವಾ, ಬನ್ನಿ ಕೇಳೋಣ ಅಂತೇಳಿ ಆಚೆ ಬರ್ತಾರೆ. ಆಚೆ ಬಂದಮೇಲೆ ಇವು ಎಲ್ಲ ಬನ್ನಿ ಬನ್ನಿ ಆಚೆ ಬನ್ನಿ ಅಂತ ಹೇಳಿ ಶ್ರುತಿ ಕರೀತಾಳೆ. ರೋಹಿಣಿ ಮತ್ತೆ ಮನೋಜ ಆಮೇಲೆ ಸೂರ್ಯ ಮೀನಂಗೆಲ್ಲ ಕರೆದ್ಬಿಟ್ಟು ಕೂರಿಸ್ತಾಳೆ. ನಿಮ್ಮ ಹತ್ರ ನಾನೊಂದು ಡೌಟ್ ಕ್ಲಿಯರ್ ಮಾಡ್ಕೋಬೇಕು ಅಂತ ಹೇಳಿ ಹೇಳಿದಾಗ, ಏನು ಶ್ರುತಿ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಇಲ್ಲ, ನಿಮ್ಮ ಹಸ್ಬೆಂಡ್ ಜೊತೆ ನೀವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಾ ಹೇಳಿ ಅಂತ ಹೇಳಿ ಹೇಳಿದಾಗ, ಶ್ರುತಿ ನಾವೇ 30 ಲಕ್ಷ ಕಳ್ಕೊಂಡಿರೋ ಟೆನ್ಷನ್ ಅಲ್ಲಿ ಇದ್ದೀವಿ, ನೀ ಈ ಟೈಮಲ್ಲಿ ಕೇಳ್ತೀಯಲ್ವಾ, ಏನು ನಿನಗೆ ಅಷ್ಟು ಗೊತ್ತಾಗಲ್ವಾ ಅಂತ ಕೇಳಿದಾಗ, ಹಾಗೆಲ್ಲ ರೋಹಿಣಿ ಅವರೇ, ನಾನು ಕೇಳ್ತಾ ಇರೋದು ನೀವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಾ ಹೇಳಿ ನಿಮ್ಮ ಯಜಮಾನ್ರ ಜೊತೆ ಅಂತ ಹೇಳಿ ಕೇಳ್ತಾರೆ. ಏನೂ ಇಲ್ಲ, ನಾನು ಬೆಳಗ್ಗೆ ಹೋದರೆ ನಾನು ಪಾರ್ಲರಿಗೆ ಹೋಗ್ತೀನಿ, ಪಾರ್ಲರಿಗೆ ಹೋಗಿ ವರ್ಕ್ ಇದ್ರೆ ಮಾಡ್ತೀನಿ, ಇಲ್ಲ ಅಂತಂದರೆ ಮತ್ತೆ ಶೋರೂಮಲ್ಲಿ ಬರ್ತೀನಿ, ಒಂದು 9 ಅವರ್ಸ್ ನಾವು ಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿದಾಗ, ನೋಡು ನೋಡು ರವಿ 9 ಅವರ್ಸ್ ಅಂತೆ, ಮತ್ತು ಸೂರ್ಯ ಅವರೇ ನೀವು ಅಂತ ಹೇಳಿದಾಗ, ನಾನು ಬೆಳಗ್ಗೆ ಟ್ರಿಪ್ಪಿಗೆ ಹೋದರೆ ಒಂದು 10 ಗಂಟೆಗೆ ಹೋಗ್ತೀನಿ ಟ್ರಿಪ್ಗೆ, ಅಲ್ಲಿಂದ ನಾನೇನಾದರೂ ಟ್ರಿಪ್ ಇಲ್ಲ ಅಂತ ಅಂದರೆ ಮನೆ ಬಂದುಬಿಡ್ತೀನಿ, ಊಟಕ್ಕೆ ಅಂತ ಮಧ್ಯಾಹ್ನಕ್ಕೂ ಬರ್ತೀನಿ, ನಾವೊಂದು 10 ಅವರ್ಸ್ ಅಂತ ಹೇಳಿ ಮೀನಾ ಹೇಳಿದಾಗ, ನೋಡು ಇವರೇ ಗ್ರೇಟು, ಇಬ್ಬರು 10 ಅವರ್ಸ್ ಅಂತೆ, ನಾವು ಇವರು 9 ಅವರ್ಸು ಅವ್ರು 10 ಅವರ್ಸು, ನೀನು ಎಷ್ಟು ಸ್ಪೆಂಡ್ ಮಾಡ್ತೀಯ ರವಿ ಅಂತ ಹೇಳಿದಾಗ, ನೋಡು ಶ್ರುತಿ ನನ್ನ ಕೆಲಸನೇ ಆ ಥರ ಇದೆ, ನಾನೇನು ಮಾಡಲಿ ಅಂತ ಹೇಳಿದಾಗ, ಸರಿ ಸೂರ್ಯ ಹೇಳ್ತಾನೆ, ಒಂದು ಕೆಲಸ ಮಾಡು ರವಿ, ಎಲ್ಲಾದರೂ ಟೂರಿಗೆ ಹೋಗ್ಬಿಡಿ ಒಂದು ವಾರ ಅಂತ ಹೇಳಿ ಹೇಳಿದಾಗ, ಸರಿ ಗುಡ್ ಐಡಿಯಾ, ಹಂಗಂತಂದರೆ ನಾವು ಕೂಡ ಮಲೇಷ್ಯಾಗೆ ಹೋಗ್ಬಿಡೋಣ ಅಂತ ಹೇಳಿ ಹೇಳ್ತಾರೆ. ಹೌದು, ಒಂದು ವಾರ ರಜೆ ಹಾಕು ರವಿ, ನಾವು ಮಲೇಷ್ಯಾಗೆ ಹೋಗೋಣ ಅಂತ ಹೇಳಿದಾಗ ರೋಹಿಣಿ ಶಾಕಲ್ಲಿ ಇರ್ತಾಳೆ. ಸೂರ್ಯ ರೋಹಿಣಿ ಮುಖ ನೋಡಿಕೊಂಡು, ಗುಡ್ ಗುಡ್ ಮೈಕಮ್ಮ, ನೀನು ಹೇಳ್ತಿರೋದು ಕರೆಕ್ಟೇ, ಈಗನೇ ಒಂದು ವಾರ ರಜೆ ಹಾಕ್ಬಿಟ್ಟು ನಮ್ಮ ಜೊತೆ ಮಲೇಷ್ಯಾಗೆ ಬಂದುಬಿಟ್ರೆ ಅಲ್ಲಿರುವ ಅಂದರೆ ಪೌಡ್ರಮ್ಮನ ಮನೆ ಇದೆ, ಅಲ್ಲಿರ್ಬೋದಲ್ವಾ ಅಂತ ಹೇಳಿ ಹೇಳ್ತಾರೆ. ಆದರೆ ನೋಡಿದ್ರೆ ರೋಹಿಣಿ ಮುಖ ಶಾಕಲ್ಲಿ ಫುಲ್ ಹೆದರ್ಕೊಂಡು ನಿಂತಿರ್ತಾಳೆ. ರವಿ ಹೇಳ್ತಾನೆ, ಎಲ್ಲಿ ಶ್ರುತಿ, ನನಗೆ ಎಲ್ಲಿ ರಜಾ ಸಿಗುತ್ತೆ, ರಜಾ ಎಲ್ಲ ಸಿಗಲ್ಲ ಅಂತ ಹೇಳಿದಾಗ, ಮತ್ತೆ ಶ್ರುತಿ ಕೋಪ ಮಾಡ್ಕೊಂಡು, ರವಿ ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ರಜಾ ಹಾಕ್ಲೇಬೇಕು, ಒಂದು ವಾರ ನಾವು ಮಲೇಷ್ಯಾಗೆ ಹೋಗ್ಲೇಬೇಕು ಅಂತ ಹೇಳಿ ಜೋರಾಗಿ ಜಗಳ ಆಡ್ತಾ ಇರ್ತಾಳೆ. ಸೂರ್ಯ ಹೇಳ್ತಾನೆ, ಅಂತೂ ಇಂತೂ ಫ್ಯಾಮಿಲಿ ಟೂರ್ ಆಗ್ತಾ ಇದೆ, ಎಲ್ಲರೂ ಸೇರಿ ಹೋಗ್ತಾ ಇದೀವಿ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ ಸೂರ್ಯ. ಶ್ರುತಿ ರವಿ ಹತ್ರ ಹೋಗ್ಬಿಟ್ಟು, ನೋಡು ರವಿ, ನೀನ್ ರಜಾ ತಗೊಳ್ಳೇಬೇಕು ಅಂತ ಹೇಳಿದಾಗ, ನೋಡು ಶ್ರುತಿ ಆಗಲ್ಲ, ಸ್ವಲ್ಪ ನನ್ ಬಗ್ಗೆನೂ ಅರ್ಥ ಮಾಡ್ಕೊ ಅಂತ ಹೇಳಿ ಇಬ್ರು ಮಾತಾಡ್ತಾ ಇರುವಾಗ ರೋಹಿಣಿ ಒಂಥರ ಮುಖ ಮಾಡ್ಕೊಂಡು ಮನೋಜನ್ ಕರ್ಕೊಂಡು ರೂಮಿಗೆ ಹೋಗ್ತಾಳೆ. ಇನ್ನೊಂದ್ ಕಡೆ ಮೀನಾ ಹಾಲ್ ತಗೊಂಡ್ಬಂದು ಟೇಬಲ್ ಮೇಲೆ ಇಟ್ಟು, ಏನ್ರಿ ನೀವು ಮಾಡಿದ್ದು ಕತೆ? ಅಲ್ಲ, ಮಲೇಷ್ಯಾಗೆ ಹೋಗೋದೇ ಒಂದು ಕತೆ, ಒಂದು ಡ್ರಾಮಾ, ಅಂತದ್ರಲ್ಲಿ ಮಲೇಷ್ಯಾಗೆ ಹೋಗೋಣ ಅಂತ ಹೇಳಿ ಎಲ್ಲರಿಗೂ ರೆಡಿ ಆಗಕ್ಕೆ ಹೇಳ್ತಾ ಇದ್ದೀರಲ್ಲ, ಇದು ನೀವು ಸರಿನಾ ಅಂತ ಹೇಳಿ ಮೀನಾ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಅತ್ತೆ ಮಾವ ನೋಡಿದ್ರೆ ನಾನು ಬರಲ್ಲ ಅಂತ ಹೇಳ್ತಿದ್ದಾರೆ, ರವಿ ಶ್ರುತಿ ನೋಡಿದ್ರೆ ನಾವು ರೆಡಿಯಾಗಿ ಬರ್ತೀವಿ ಅಂತ ಹೇಳ್ತಿದ್ದಾರೆ, ನಾಳೆ ಏನಾದರೂ ಅವ್ರು ರೆಡಿಯಾಗಿ ಲೀವ್ ಎಲ್ಲ ತಗೊಂಡು ರೆಡಿ ಆದ್ಮೇಲೆ ಇದೆಲ್ಲ ನಾಟಕ ಅಂತ ಗೊತ್ತಾದ್ರೆ ಎಷ್ಟು ಬೇಜಾರಾಗಲ್ವಾ ಹೇಳಿ ಅಂತ ಹೇಳಿ ಹೇಳ್ತಾಳೆ ಮೀನಾ. ಸೂರ್ಯ ಹೇಳ್ತಾನೆ, ಅದು ನನಗೆ ಗೊತ್ತು ಮೀನಾ, ಆದ್ರೆ ಈ ರವಿ ಶ್ರುತಿ ಇಬ್ರು ಕೂಡ ಮಲೇಷ್ಯಾಗೆ ಬರ್ತೀನಿ ಅಂದ ತಕ್ಷಣ ಪೌಡರ್ ಮುಖ ನೋಡ್ದ ಹೆಂಗಾಗಿತ್ತು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ರೀ ನಾನು ನೋಡ್ದೆ ಅಂತ ಹೇಳಿ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಆ ಪೌಡರ್ ಮುಖ ಕೋಪದಲ್ಲಿ ಹೆಂಗಾಗಿತ್ತು ಗೊತ್ತಾ, ನಾವೆಲ್ಲ ಮಲೇಷ್ಯಾಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಫುಲ್ ಭಯನೇ ಪಟ್ಕೊಂಡ್ಬಿಟ್ಟಿದ್ಲು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಮೀನಾ ಹೇಳ್ತಾಳೆ, ಒಂದ್ ಕೆಲಸ ಮಾಡ್ತೀರಾ, ರವಿ ಶ್ರುತಿಗೆ ಸಪ್ರೇಟ್ ಆಗಿ ಕರೆದು ನಾವ್ ಮಾಡ್ತಿರೋದು ಡ್ರಾಮಾ ಅಂತ ಅವ್ರಿಗಾದ್ರೂ ಸಪ್ರೇಟ್ ಆಗಿ ಹೇಳಿ ಅಂತ ಹೇಳಿ ಹೇಳಿದಾಗ ಅದಕ್ಕೆ ಸೂರ್ಯ ಹೇಳ್ತಾನೆ, ಏ ಮೀನಾ, ಅವ್ರು ಹೇಳ್ತಾ ಇರೋದ್ ನೋಡಿದ್ರೆ ಅವರಿಗೆಲ್ಲ ಲೀವ್ ಎಲ್ಲ ಸಿಗಲ್ಲ, ನೀನ್ ಸುಮ್ನೆ ಇರೋ, ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಈಗೆಲ್ಲ ನಾವು ಫ್ಯಾಮಿಲಿ ಫುಲ್ ಹೊರಡ್ತಾ ಇದೀವಿ ಅಂತ ಹೇಳಿ ರೂಮಲ್ಲಿ ಏನೋ ಪ್ಲಾನ್ ಮಾಡ್ತಾಳೆ. ಆ ಪೌಡ್ರಮ್ಮ ಪ್ಲಾನ್ ಮಾಡ್ಬಿಟ್ಟು ಎಲ್ಲರಿಗೂ ತಡೀತಾಳೆ. ಅದೇನೋ ಪ್ಲಾನ್ ಮಾಡ್ತಾಳೆ ನೋಡೋಣ, ಸುಮ್ನೆ ಇರು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಮೀನಾ ಹೇಳ್ತಾಳೆ, ಒಂದ್ ವೇಳೆ ನಾವೇನಾದ್ರೂ ಮಲೇಷ್ಯಾಗೆ ಅವ್ರು ತಡೀಲಿಲ್ಲ ಅಂತ ಅಂದ್ರೆ ಹೋಗೋಣ ಅಂತ ಹೇಳಿ ರೆಡಿ ಆದ್ರೆ ಏನ್ ಮಾಡ್ತೀರಾ ಅಂತ ಹೇಳಿ ಹೇಳ್ತಾಳೆ ಮೀನಾ. ಸೂರ್ಯ ಹೇಳ್ತಾನೆ, ಈ ಜನ್ಮದಲ್ಲಂತೂ ಅದಂತೂ ನಡೆಯಲ್ಲ, ಆ ತರ ಏನಾದ್ರು ನಡೆದಂದ್ರೆ ನಾವು ನೋಡ್ಕೊಳ್ಳೋಣ ಆಮೇಲೆ ಅಂತ ಹೇಳಿ ಹೇಳ್ತಾನೆ. ಮೀನಾ ಹೇಳ್ತಾಳೆ, ರವಿ ಶ್ರುತಿ ಬೇರೆ ಮಲೇಷ್ಯಾಗೆ ಬರ್ಬೇಕು ಅನ್ಕೊಂಡಿದ್ದಾರೆ, ಇದೇನಾದ್ರೂ ಸುಳ್ಳು ಅಂತ ಗೊತ್ತಾದ್ರೆ ಮತ್ತೆ ಕೋಪ ಮಾಡ್ಕೋತಾಳೆ ಶ್ರುತಿ ಅಂತ ಹೇಳಿ ಹೇಳ್ತಾಳೆ ಮೀನಾ. ಸೂರ್ಯ ಹೇಳ್ತಾನೆ, ಅಷ್ಟೇ ತಾನೇ, ಹೋಗಿ ಬರ್ಲಿ ಬಿಡು, ಅವರಾದ್ರೂ ಅದು ಅವ್ರು ಇದಕ್ಕೆ ಹನಿಮೂನ್ಗಾದ್ರೂ ಹೋಗಿ ಬರ್ಲಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನಾವು ಅಷ್ಟೇ ಎಲ್ಲೂ ಹೋಗಿಲ್ವಲ್ರಿ ಅಂತ ಹೇಳಿ ಮೀನಾ ಕೂಡ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಹಾಗಿದ್ರೆ ನಾವು ಹನಿಮೂನಿಗಂತ ಮಲೇಷ್ಯಾಗೆ ಹೋಗೋಣವಾ ಅಂತ ಹೇಳಿದಾಗ, ಅಯ್ಯೋ ರೀ, ಅಷ್ಟೊಂದು ದುಡ್ಡು ನಮ್ಮ ಹತ್ರ ಎಲ್ಲಿದೆ, ನಮ್ಮ ಹತ್ರ ಇರೋದು ಸ್ವಲ್ಪ ದುಡ್ಡು, ಅದ್ರಲ್ಲೇ ನಾವೊಂದು ರೂಮ್ ಕಟ್ಬಿಟ್ಟು ಅದ್ರಲ್ಲೇ ನಾವು ಹನಿಮೂನ್ ಮಾಡ್ಕೊಳ್ಳೋಣ ಅಷ್ಟೇ ಸಾಕು ಅಂತ ಹೇಳಿ ಹೇಳ್ತಾಳೆ ಮೀನಾ. ಸೂರ್ಯ ಹೇಳ್ತಾನೆ, ರೂಮ್ ಎಲ್ಲ ಕಟ್ಟೋದು ಸರಿ, ಆದ್ರೆ ಹನಿಮೂನ್ಗೆ ಎಲ್ಲಿಗೆ ಹೋಗೋಣ ಹೇಳು ಅಂತ ಹೇಳಿ ಮೀನಾಗೆ ಹೇಳ್ತಾನೆ. ಮೀನಾ ಹೇಳ್ತಾಳೆ, ನಾನು ಈ ಊರ್ ಬಿಟ್ಟು ನಮ್ಮ ಅಜ್ಜಿ ಊರ್ ಬಿಟ್ರೆ ಇನ್ನೆಲ್ಲೂ ಹೋಗಿಲ್ಲ, ನನಗೆ ಯಾವ ಊರು ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಯಾವ್ದಾದ್ರು ಒಂದು ಊರ ಹೆಸರು ಹೇಳು ಮೀನಾ, ಅಲ್ಲಾದ್ರೂ ಹೋಗ್ಬಿಟ್ ಬರೋಣ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಅಮೆರಿಕ ಆಮೇಲೆ ಲಂಡನ್ ಅಂತ ಹೇಳಿಲ್ಲ, ಆಮೇಲೆ ನಮ್ಮ ಆಸ್ತಿ ಮಾರಿದ್ರು ಕೂಡ ಅಲ್ಲಿಗೆ ಹೋಗ್ಬಿಡಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾನೆ. ಮೀನಾ ಹೇಳ್ತಾಳೆ, ನಾನು ಟಿವಿಯಲ್ಲೆಲ್ಲ ನೋಡಿದ್ದೀನಲ್ಲ ಊಟಿ ಊಟಿ ಆ ಊರಿಗೆ ಹೋಗೋಣ ರೀ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಷ್ಟೇ ತಾನೇ ಹೋಗೋಣ ಬಿಡು ಮೀನಾ, ಊಟಿಗೆ ತಾನೆ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಊಟಿಗೆ ತಾನೇ ಹೋಗ್ಬೇಕು, ಮನೇಲಿರೋ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಲಿ, ಆಮೇಲೆ ನೀನ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾನೆ. ಇನ್ನೊಂದ್ ಕಡೆ ಪೂಜಾ ಹತ್ರ ರೋಹಿಣಿ ಹೋಗ್ತಾಳೆ. ರೋಹಿಣಿ ಹೋಗಿ ಈ ತರ ಎಲ್ಲ ಮಲೇಷ್ಯಾಗೆ ಹೋಗ್ಬೇಕಂತೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಮುಗೀತು ನಿನ್ ಕತೆ, ಇಷ್ಟು ದಿನ ಹೇಗೋ ಒಂದ್ ಮಾಡಿ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದ್ದೆ, ಈಗ ಏನಾದ್ರೂ ಅವ್ರೇನಾದ್ರೂ ಮಲೇಷ್ಯಾಗೆ ಹೋದ್ರೆ ಅಲ್ಲಿ ಅವ್ರು ಬೀದಿಯಲ್ಲಿ ನಿಂತ್ಕೊಳ್ತಾರೆ, ಆಮೇಲೆ ನೀನು ಇಲ್ಲಿ ಬೀದಿಯಲ್ಲಿ ನಿಂತ್ಕೊಳ್ತೀಯ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ ಪೂಜಾ. ರೋಹಿಣಿ ಹೇಳ್ತಾಳೆ, ಅದೇ ಕಣೆ, ನನಗೆ ಭಯ ಪಡಿಸ್ಬೇಡ, ಸುಮ್ಮನೆ ಇರು, ಮೊದಲೇ ಟೆನ್ಷನ್ ಅಲ್ಲಿ ಇದ್ದೀನಿ, ಏನ್ ಮಾಡಿದ್ರು ಕೂಡ ಅವರು ಹೋಗೋದ್ ಮಾತ್ರ ನಿಲ್ಲಿಸ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ರೋಹಿಣಿ.